ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಎಸ್, ಇವತ್ತಿನ ವ್ಲಾಗ್ ಬಗ್ಗೆ ಬಂದ್ಬಿಡೋಣ. ಆ್ಯಂಡ್ ಏನಪ್ಪ ಇವಳು ಇಷ್ಟೊಂದು ಮೇಕಪ್ ಮಾಡ್ಕೊಂಡು ಕೂತೋಳೆ ಅಂತ ನೋಡ್ತಿದ್ದೀರಾ? ಸೊ ಆ್ಯಕ್ಚುಲಿ ಒಂದು ಪ್ರಮೋಷನ್ಗೆ ಹೋಗಬೇಕು. ಹೋಗೋಕ್ಕಿಂತ ಮುಂಚೆ ತುಂಬಾ ಕಮೆಂಟ್ಸ್ ಬರ್ತಾ ಇದೆ ರಿಗಾರ್ಡಿಂಗ್ this. ಏನು ಆ ವಿಷಯ ಅಂತ ನಿಮ್ಮ ಮುಂದೆ ಹಂಚ್ಕೋತೀನಿ. ತುಂಬಾ ತುಂಬಾ ಕ್ವಶನ್ಸ್ ಬರ್ತಾ ಇದೆ, ಯಾಕೆ ಏನು ಎತ್ತ ನಮ್ಗೆ ಯಾಕೆ ಹೇಳಲಿಲ್ಲ ಅಂತೇಳಿ. I think ನಿಮ್ಗೆ ಅರ್ಥ ಆಗಿರುತ್ತೆ ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತೇಳಿ. ತುಂಬಾ ಕೇಳ್ತಿದ್ದೀರಾ, ಬಟ್ ನಾನು ಹೇಳಿರಲಿಲ್ಲ. ಏನಕ್ಕೆ ಹೇಳಲಿಲ್ಲ ಅಂತೇಳಿ ಈಗ ನಾನು ಮುಂದೆ ರಿವೀಲ್ ಮಾಡ್ತೀನಿ. ಸೊ ಏ ಅದಕ್ಕೋಸ್ಕರ ಹೇಳಿರಲಿಲ್ಲ ಅಷ್ಟೇ. ಆ್ಯಂಡ್ ಇದೇ ಜಾಗದಲ್ಲಿ ಕೂತ್ಕೊಂಡು ಇದೇ ಒಂದು ಒಂದು ಟೂ ವೀಕ್ಸ್ ಹಿಂದೆ ನಾನು ತುಂಬ ಅತ್ತಿದ್ದೆ. ನೀವು ನೋಡಿರ್ತೀರ ಈ ವಿಡಿಯೋನ. ತುಂಬ ಬೇಜಾರು ಮಾಡ್ಕೊಂಡಿದ್ದೆ, ಛೇ ನನಗೆ ಹಿಂಗೆ ನಂದು ಮಿಸ್ಕರೇಜ್ ಆಯಿತು ಅಂತೇಳಿ. ಬಟ್ ಅಷ್ಟೇ ಈಗ ಸಂತೋಷವಾಗಿ ಬಂದು ಇಲ್ಲಿ ಕುತ್ಕೊಂಡಿದ್ದೀನಿ, because ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಎಸ್, ನಾನು ಯಾಕೆ ಹೇಳಿಲ್ಲ ಅಂತ ನಿಮ್ಮ ಮುಂದೆ ಇವಾಗ ಹೇಳ್ತೀನಿ. ನನ್ನ ತಂಗಿಗೋಸ್ಕರ ಒಂದು ಪ್ರಾಡಕ್ಟ್ ತೊಗೊಂಡಿದ್ದೆ. ಆ ಪ್ರಾಡಕ್ಟ್ ಬಗ್ಗೆ ಒಂದು ಸಣ್ಣ ಒಂದು ಇಂಟ್ರಡಕ್ಷನ್ ನಿಮ್ಮ ಮುಂದೆ ಕೊಡ್ತೀನಿ. ಆ ವಿಡಿಯೋ ನೋಡಿಕೊಂಡು ಆಮೇಲೆ ನಿಮಗೆ ಸಿಗ್ತೀನಿ. ಓಕೆ.
ಹಲೋ ಎವ್ರಿವನ್, ಸೊ ನಾನು ನನ್ನ ತಂಗಿಗೋಸ್ಕರ ಈ ಪ್ರಾಡಕ್ಟ್ನ ತರಿಸಿದ್ದೆ. ಅವಳು ನನಗೆ ಕೇಳಿದ್ಲು. ಸೊ ಅಗ್ಯಾರೋದು ಈ ಹೆಡ್ ಆ್ಯಂಡ್ ಸ್ಕಾಲ್ಪ್ ಮಸಾಜರ್ನ ನಾನು ತರಿಸಿದ್ದೀನಿ. ಈಗ ನಿಮ್ಮ ಮುಂದೆನೇ ಅನ್ಬಾಕ್ಸಿಂಗ್ ಮಾಡ್ತೀನಿ, ಬನ್ನಿ ಅನ್ಬಾಕ್ಸಿಂಗ್ ಮಾಡೋಣ. ಸೊ ಇದಕ್ಕೆ ಒನ್ ಇಯರ್ ವಾರಂಟಿ ಇದೆ. ಸೊ ವಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ, ಯೂಸರ್ ಮ್ಯಾನ್ಯಲ್ ಇದೆ ಒಳಗಡೆ. ಹಾಗೆ ನೋಡಿ, ಇದೆ ಅಗ್ಯಾರೋದು massager, head and scalp massager. ಇಲ್ಲಿ ಪವರ್ ಬಟನ್ ಇರುತ್ತೆ. ಹಾಗೆ ಹಿಂದೆಗಡೆ ಇದರಲ್ಲಿ four massage heads with twenty eight rotating knots ಇದೆ, ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ಚಾರ್ಜಿಂಗ್ ಪಾಯಿಂಟ್ನು ಕೊಟ್ಟಿದ್ದಾರೆ. ಸೊ ನೀವು ಇದನ್ನ ಒಂದ್ಸಲ ಚಾರ್ಜ್ ಮಾಡಿ ಇಟ್ಬಿಟ್ರೆ ಸಾಕು, ಈ ರೀತಿ ಕೊಟ್ಟಿದ್ದಾರೆ. ಇದನ್ನ ನೀವು ಒಂದ್ಸಲ ಚಾರ್ಜ್ ಮಾಡಿದ್ರೆ ಸಾಕು. ಹಾಗೆ ಇದು ಈಸಿ ಟು ಕ್ಯಾರಿ ಅಂಡ್ ನೀವು ಎಲ್ಲಿ ಬೇಕಾದ್ರೂ ತಗೊಂಡು ಹೋಗ್ಬೋದು. ಹಾಗೆ ಇಟ್ಕೊಳ್ಳೋಕ್ಕೂ ಕೂಡ ತುಂಬಾ ಹ್ಯಾಂಡಿ ಇದೆ. ಅಂಡ್ ಇದರಲ್ಲಿ ತ್ರೀ ಸ್ಪೀಡ್ ಮೋಡ್ಸ್ ಇದೆ. ಸೊ ನೋಡ್ತಾ ಇರ್ಬೋದು, ಪವರ್ ಬಟನ್ನ ನೀವು ಒಂದ್ಸಲ ಪ್ರೆಸ್ ಮಾಡಿದ್ರೆ ಸಾಕು, ನಿಮ್ಗೆ ಇದರಲ್ಲಿ ತ್ರೀ ಡಿಫ್ರೆಂಟ್ ಮೋಡ್ಸ್ ಇರುತ್ತೆ. ಆನ್ ಮಾಡಿದ್ದೀನಿ, ಈಗ ಹೇಗೆ ಯೂಸ್ ಮಾಡೋದು ತೋರಿಸ್ತೀನಿ ನೋಡಿ. ಇದು both clockwise and anti clockwise direction ಎರಡು ಕಡೆಯಿಂದನೂ ರೊಟೇಟ್ ಆಗುತ್ತೆ. ಇದರಿಂದ ನಮ್ದು ಸ್ಟ್ರೆಸ್ ಕೂಡ ರಿಲೀಫ್ ಆಗುತ್ತೆ. ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಹೇರ್ ಗ್ರೋತ್ಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಈಗ ನಾನು ನೆಕ್ ಹತ್ರ ಮಸಾಜ್ ಮಾಡ್ತಿದ್ದೀನಿ. ಇದು ಹ್ಯೂಮನ್ ಫಿಂಗರ್ ಟೈಪ್ ಇರೋದ್ರಿಂದ ನಮಗೆ ತುಂಬಾನೇ ಒಳ್ಳೆ ರಿಲ್ಯಾಕ್ಸೇಷನ್ ನ ಕೊಡುತ್ತೆ. ಸಾಫ್ಟ್ ಸಿಲಿಕಾನ್ ಹೆಡ್ ಇರೋದ್ರಿಂದ ಇದು ನಮ್ಮ ಕೂದಲು ಕೂಡ ಪುಲ್ ಮಾಡಲ್ಲ, ಹಾಗೆ ನಮ್ಮ ಸ್ಕಿನ್ ಕೂಡ ಹರ್ಟ್ ಆಗಲ್ಲ. ಆಫ್ಟರ್ ಯೂಸ್ ರಿಮೂವಬಲ್ ಹೆಡ್ಸ್ ಇರೋದ್ರಿಂದ ನಾವು ಈಸಿಯಾಗಿ ಇದನ್ನ ರಿಮೂವ್ ಮಾಡಿ ಮತ್ತೆ ಅಟ್ಯಾಚ್ ಮಾಡ್ಕೋಬಹುದು ಅಂಡ್ ವಾಶ್ ಕೂಡ ಮಾಡ್ಬೋದು. And it is water proof ಕೂಡ. ಸೊ ಇದು ವಾಟರ್ ಪ್ರೂಫ್ ಆಗಿರೋದ್ರಿಂದ ನಾವು ಸ್ನಾನ ಮಾಡ್ಬೇಕಾದ್ರೂ ಕೂಡ ಇದನ್ನ ಯೂಸ್ ಮಾಡ್ಬೋದು, ಏನೂ ಆಗೋದಿಲ್ಲ. ಆ್ಯಂಡ್ ಇವಾಗ ನಾನು ಹೇರ್ಗೆ ಆಯಿಲ್ ಅಪ್ಲೈ ಮಾಡ್ತಿದ್ದೀನಿ. ಸೊ ಆಯಿಲ್ ಅಪ್ಲೈ ಮಾಡಿ ಕೂಡ ಈ ಪ್ರಾಡಕ್ಟ್ನ ಯೂಸ್ ಮಾಡ್ಬೋದು. ಹೇರ್ ಆಯಿಲ್ ಎಲ್ಲ ಕಡೆನೂ ಸ್ಪ್ರೆಡ್ ಆಗುತ್ತೆ, ಹಾಗೆ ಬ್ಲಡ್ ಸರ್ಕ್ಯುಲೇಷನ್ಗೂ ಹೆಲ್ಪ್ ಮಾಡುತ್ತೆ and promotes hair growth also. So ನನಗಂತೂ ಈ ಪ್ರಾಡಕ್ಟ್ ತುಂಬಾನೇ ಇಷ್ಟ ಆಯಿತು. ನನ್ನ ತಂಗಿ ಕೊಡಿಸಿದ್ದು ಖುಷಿ ಆಯಿತು. ಆ್ಯಕ್ಚುಲಿ ತುಂಬ ಒಳ್ಳೆ ಪ್ರಾಡಕ್ಟ್ ಕೊಡ್ಸಿದ್ದೀನಿ ಅಂತೇಳಿ. ಸೊ ಆ್ಯಂಡ್ ಒಂದ್ಸಲ ಪವರ್ ಬಟನ್ ಆನ್ ಮಾಡಿದ್ರೆ ಸಾಕು, ಸಖತ್ತಾಗಿ ಯೂಸ್ ಮಾಡ್ಬೋದು. ಆ್ಯಂಡ್ ಚಾರ್ಜಿಂಗು ಅಷ್ಟೇ ಸ್ವಲ್ಪ ಹೊತ್ತು ಹಾಕಿದ್ರೆ ಸಾಕು. ಸೊ ನಿಮಗೂ ಈ ಪ್ರಾಡಕ್ಟ್ ಬೇಕಿದ್ರೆ ಅಮೆಝಾನ್ ಪ್ರೈಮ್ ಡೇ ಸೇಲ್ ನಡೀತಿದೆ, ಟ್ವೆಲ್ತ್ ಇಂದ ಫೋರ್ಟೀನ್ ಜುಲೈವರೆಗೂ ಇರುತ್ತೆ. ಎಕ್ಸೈಟಿಂಗ್ ಡಿಸ್ಕೌಂಟ್ಸ್ ಇರುತ್ತೆ, ಹೋಗಿ ಬೈ ಮಾಡಿ. ಇಲ್ಲಾಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಈಗಲೇ ಹೋಗಿ ಬೈ ಮಾಡಿ. ಮಾಡ್ತೀರಲ್ಲ, thank you.
S, video ನೋಡಿದ್ರೆ ಅನ್ಸುತ್ತೆ. ಸೊ ನಿಮಗೂ ಆ ಪ್ರಾಡಕ್ಟ್ ಯೂಸ್ಫುಲ್ ಅಂತ ಅಂದರೆ ನೀವು ಕೂಡ ತರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ನನ್ನ ತಂಗಿ ಒಂದು ತುಂಬಾ ಖುಷಿ ಪಟ್ಲು, because ಅವಳಿಗೆ ಅದು ಬೇಕಿತ್ತು, ಯಾಕಂದರೆ ಈಗ ಇವಾಗ ತಾನೇ ಡೆಲಿವರಿ ಆಗಿದೆ ಅಲ್ಲ, ಸೊ ಎಲ್ಲ ಕಡೆ ಸ್ವಲ್ಪ ಪೇಯ್ನ್ ಇರುತ್ತೆ, ಅದರಿಂದ ಅವಳಿಗೆ ತುಂಬಾ ಪೇಯ್ನ್ ರಿಲೀಫ್ ಆಗ್ತಿದೆ. ಆ್ಯಂಡ್ ಪ್ರಾಡಕ್ಟ್ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ನನಗೂ ತುಂಬ ಇಷ್ಟ ಆಯಿತು. ಸೊ ನಾನು ಇಟ್ಕೊಳ್ಳೋದಕ್ಕಿಂತ ಈಗ ಅವಳಿಗೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ಅವಳಿಗೆ ಕೊಟ್ಟೆ ಆ ಪ್ರಾಡಕ್ಟ್ನ. ಸೊ ಈಗ ವಿಷಯಕ್ಕೆ ಬಂದ್ಬಿಡೋಣ. ಯಾಕೆ ನೀವು Ranjithaನ ಪ್ರೆಗ್ನೆನ್ಸಿ ಬಗ್ಗೆ ಹೇಳಲಿಲ್ಲ, Ranjitha ಪ್ರೆಗ್ನೆಂಟಾ ಅಂತ ನೀವು ಮುಂಚೆ ಎಲ್ಲ ಕೇಳ್ತೀನಿ, ಅದಕ್ಕೆ ಒಂದಕ್ಕೂ ಉತ್ತರ ಕೊಟ್ಟಿರಲಿಲ್ಲ. ಆ್ಯಂಡ್ ಶ್ರೀಮಂತಕ್ಕೆ ನೀವು ಯಾಕೆ ಹೋಗಿಲ್ಲ, ನೀವು ಅವರು ಜಗಳ ಆಡಿದ್ದೀರಾ, ಮಗು ನೋಡೋಕೆ ನೀವು ಯಾಕೆ ಹೋಗಿಲ್ಲ, ನೀವು ಅವರು ಜಗಳ ಆಡಿದ್ದೀರಾ ಅಂತೇಳಿ ತುಂಬ ಕ್ವಶನ್ ಕೇಳಿದ್ದೀರಾ. ಇಲ್ಲ, ಆ್ಯಕ್ಚುಲಿ ಬ್ಯಾಕ್ ಎಂಡಲ್ಲಿ ಎಲ್ಲ ನಡೀತಿತ್ತು, ಬಟ್ ನಾನು ಮುಂದೆ ಯೂಟ್ಯೂಬಲ್ಲಿ ವ್ಲಾಗಲ್ಲಿ ಎಲ್ಲೂ ತೋರಿಸ್ಕೊಂಡಿರ್ಲಿಲ್ಲ ಅಷ್ಟೇ. Because ಏನು ಗೊತ್ತಾ, ಅವ್ರದ್ದು ಮೊದಲನೇ ಮಗು, ಅವ್ರಿಗೂ ಇರುತ್ತೆ ನಾವೇ ಹೇಳಬೇಕು, ನಾವೇ ರಿವೀಲ್ ಮಾಡಬೇಕು ಅಂತೇಳಿ. ಸೊ ನಾನೇನೋ ವ್ಲಾಗ್ ಡೈಲಿ ವ್ಲಾಗ್ ಮಾಡ್ತೀನಿ, ನಾನು ವ್ಲಾಗ್ಸ್ ಮಾಡ್ತಿರ್ತೀನಿ ಅಂದ್ಬಿಟ್ಟು ನಾನು ಹೋಗಿ ರಿವೀಲ್ ಮಾಡೋದು ಚೆನ್ನಾಗಿರಲ್ಲ. ಅದಕ್ಕೆ ಅವರೇ ಹೇಳಿ, ಯಾವತ್ತು ಹೇಳ್ತಾರೋ ಹೇಳಿ, ಆಮೇಲೆ ನಾನು ಅನೌನ್ಸ್ ಮಾಡೋಣ ಅಂದ್ಬಿಟ್ಟು ನಾನು ಸುಮ್ಮನಿದ್ದೆ ಅಷ್ಟೇ. ಅಷ್ಟು ಬಿಟ್ಟರೆ ಏನೂ ಇಲ್ಲ. ಆ್ಯಂಡ್ ಎಸ್, ನನ್ನ ತಂಗಿಗೆ ಗಂಡು ಮಗು ಆಯಿತು, ಅದಂತೂ ತುಂಬ ಖುಷಿ ಆಯಿತು. Because ನನಗೆ ಎಲ್ಲೋ ಒಂದು ಕಡೆ ನಾನು ಛೇ ನನ್ನ ಪಾಪು ಮಿಸ್ಕರೇಜ್ ಆಗೋದು, ಆ್ಯಕ್ಚುಲಿ ನನಗೆ ಮನಸ್ಸಲ್ಲಿತ್ತು, ಓಕೆ ಈ ಸಲ ಆದರೆ ಗಂಡು ಮಗು ಆಗಲಿ ಅಂತೇಳಿ ನಾನು ತುಂಬ ಖುಷಿ ಪಟ್ಟಿದ್ದೆ. ಗಂಡಾಗಲಿ ಗಂಡಾಗಲಿ ಅಂತ ಭಾಳ ಆಸೆ ಇತ್ತು. ಬಟ್ ಏನೋ ನಂದು it's okay, miscarriage ಆಯಿತು, ಈಗೇನಾದ್ರ ಬಗ್ಗೆ ನನಗೇನು ಬೇಜಾರಿಲ್ಲ. ಬಟ್ ಈಗ ಮಿಸ್ಕರೇಜ್ ಆಗಿದ್ದು ನೋವೇನಿತ್ತು ನನ್ನ ತಲೆಯಲ್ಲಿ ಅದು ಪೂರ್ತಿಯಾಗಿ ಹೋಗ್ಬಿಡ್ತು. ನಾನು ಫುಲ್ಲು ಖುಷಿಯಾಗಿದ್ದೀನಿ, ತುಂಬಾ ಖುಷಿಯಾಗಿದ್ದೀನಿ. ನನಗೆ ಮಗು ಹುಟ್ಟಿದಷ್ಟು ಫೀಲ್ ಆಗ್ತಿದೆ, because ನನ್ನ ತಂಗಿ ಮಗ ಮಗು ಗಂಡು ಮಗು ಹುಟ್ಟಿತು. ತುಂಬ ಅಂದರೆ ತುಂಬ ಖುಷಿ ಇದೆ. ಕ್ಯೂಟಾಗಿದ್ದಾನೆ, ಎಷ್ಟು ಚೆಂದ ಇದ್ದಾನೆ, ಒಂಥರ ಪುಟಾಣಿ ಗೊಂಬೆ ಥರ. ತುಂಬಾ ಖುಷಿ ಆಯಿತು. ಆ್ಯಂಡ್ ಎಸ್, ನನ್ನ ತಂಗಿದು ಡೆಲಿವರಿ ಆಗಿದ್ದು ಕ್ಯಾಂಗ್ರೋ ಕೇರ್ ಹಾಸ್ಪಿಟಲಲ್ಲೇ. ಸೊ ಅವಳಿಗೆ ನಾರ್ಮಲ್ ಡೆಲಿವರಿ ಆಗಿದ್ದಂತೂ ಇದ್ದಿದ್ದು ಖುಷಿ. Because ನಾನು ಆ್ಯಕ್ಚುಲಿ ನಾನು ನಾರ್ಮಲ್ ಡೆಲಿವರಿಗೆ ಪ್ರಿಪೇರ್ ಆಗಿದ್ದೆ ನಾನು ಮಗು ಆಗೋ ಟೈಮ್, ಅಂದರೆ ಯುಕ್ತ ಹುಟ್ಟೋ ಟೈಮಲ್ಲಿ. ಬಟ್ ಆ ಟೈಮಲ್ಲಿ ನನ್ನ ಒಂದು ಅಂದರೆ ಕರಳು ಸುತ್ಕೊಂಡ್ಬಿಟ್ಟಿದೆ ಅಂತೆಲ್ಲ ಹೇಳಿದ್ರು. ಆ್ಯಂಡ್ ಡಾಕ್ಟ್ರೇ ಸಿ ಸೆಕ್ಷನ್ಗೆ ಹೋಗಿ ಕರಳು ಸುತ್ಕೊಂಡಿದೆ, ನಾವು ಇದನ್ನು ಹೇಳಲ್ಲ, ಅಂದರೆ ಭರವಸೆ ಕೊಡಲ್ಲ ಅಂತ ಹೇಳಿದಾಗ ಯಾರಿಗೇ ಆಗಲಿ ಭಯ ಆಗುತ್ತೆ. ಓಕೆ ಫೈನ್, ಸಿ ಸೆಕ್ಷನ್ ಮಾಡಿ ಅಂತೇಳಿ ಸಿ ಸೆಕ್ಷನ್ ಮಾಡಿಸ್ಕೊಂಡಿದ್ದು. ಬಟ್ ನನ್ನ ತಂಗಿ ಅವಳು ನನಗಿಂತ ಸೆನ್ಸಿಟಿವು, ನನಗಿಂತ ಪುಕ್ಲಿ, ಹೆಂಗೆ ನಾರ್ಮಲ್ ಡೆಲಿವರಿ ಆಯಿತು ಅಂತ ನನಗೆ ಗೊತ್ತಿಲ್ಲ. ಬಟ್ ಅಮ್ಮ ಮಗ ಇಬ್ಬರು ಚೆನ್ನಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ, ಇಬ್ಬರು ಕೂಡ ಚೆನ್ನಾಗಿದ್ದಾರೆ. ಶ್ರೀಮಂತನೂ ಮಾ ಹೋಗಿದ್ವಿ, ಶ್ರೀಮಂತನಕ್ಕೂ ನಾನು ಹೋಗಿದ್ದೆ, ಅದನ್ನೆಲ್ಲ ಫೋಟೋಸ್ ಹಾಕ್ತೀನಿ, ನೀವು ನೋಡ್ಬೋದು. ಆ್ಯಂಡ್ ನಮ್ಮ ಅಮ್ಮನ ಮನೆಗೆ ಹೋಗಿ ಮಗು ನೋಡ್ಕೊಬಂದೆ, ಹಾಸ್ಪಿಟಲ್ಗೆ ಹೋಗಿನೂ ಮಗು ನೋಡ್ಕೊಬಂದೆ. ಎಲ್ಲರೂ ಸೇಫ್ ಆಗಿದ್ದಾರೆ. ಆ್ಯಂಡ್ ಎಸ್, ಸಾರಿ ಇಷ್ಟು ದಿನ ನಿಮಗೆ ಈ ವಿಷಯ ಬಗ್ಗೆ ಹೇಳಿದೆ, ನಾನು ನನ್ನಲ್ಲೇ ಮುಚ್ಚಿಟ್ಕೊಂಡಿದ್ದಕ್ಕೆ ಬೇಜಾರು ಮಾಡಿದರೆ I am really sorry. Because ಹೇಳಿದ್ನಲ್ಲ, ಕೆಲವರೊಬ್ಬರು ಅವರ ಲೈಫ್ನ ಪ್ರೈವೇಟಾಗಿ ಇಡೋಕ್ಕೆ ಇಷ್ಟಪಡ್ತಾರೆ. ನಾವು ಆಬ್ವಿಯಸ್ಲಿ ನಾವು ಏನೇ ಆದರೂ ಹೇಳ್ಕೊತೀವಿ ನಿಮ್ಮ ಹತ್ರ, ಬಟ್ ಅವರು ಹೇಳ್ಕೊಂಡಿರ್ಲಿಲ್ಲ. ಅಂದರೆ ಅವ್ರಾಗ ಅವರೇ ಹೇಳಿ ಅಂತೇಳಿ ಅವರು ಸುಮ್ಮನೆ, ನಾನು ಸುಮ್ಮನಿದ್ದೆ. ಆ್ಯಂಡ್ ಅವರು ಕೂಡ ಅವರೇ ರಿವೀಲ್ ಮಾಡಬೇಕು ಅಂತ ಸುಮ್ಮನಿದ್ರು. ಸೊ ಎಸ್, ಎಂಟನೇ ತಾರೀಕು, ಜುಲೈ ಎಂಟನೇ ತಾರೀಕು ನಮ್ಮ ಪಾಪು ಆಚೆ ಬಂತು. ಟೈಮಿಂಗ್ಸ್ ಬಂದು ನೈಟ್, ಎಸ್ ಈವ್ನಿಂಗ್ ಟೈಮಲ್ಲಿ ನನ್ನ ನಮ್ಮ ಪಾಪು ಬಂದಿದ್ದ ಆಚೆಗೆ. ಎಸ್, ಇಬ್ಬರು ಅಷ್ಟೇ ಆರೋ ಆರೋಗ್ಯವಾಗಿದ್ದಾರೆ, ಏನೂ ತೊಂದರೆ ಇಲ್ಲ. ನನಗೆ ಏನು ಮಾತಾಡ್ತಿದ್ದೆ ನನಗೆ ಗೊತ್ತಾಗ್ತಾ ಇಲ್ಲ. ಖುಷಿ ಅಂತೂ ತುಂಬಾ ಇದೆ. ನಾನು ದೊಡ್ಡಮ್ಮ ಆಗಿಬಿಟ್ಟೆ ಅಂತ ಖುಷಿ ಇದೆ ಆ್ಯಕ್ಚುಲಿ. ಅಷ್ಟೇ. ಮಗು ನಾನು ಹೋಗಿ ನಿನ್ನೆ ಎಲ್ಲ ನಮ್ಮಮ್ಮ ಮನೆಯಲ್ಲೇ ಇದ್ದೆ. ನನ್ನ ನನ್ನ ಮಗಳದು ತೊಟ್ಲು ಶಾಸ್ತ್ರ, ತೊಟ್ಲು ಕಟ್ಟಬೇಕಾದ್ರೆ ತೊಟ್ಲು ಶಾಸ್ತ್ರದ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ನಾನು ನಿಮ್ಮ ಮುಂದೆ ಹಾಕ್ತೀನಿ. ಯುಕ್ತ, ಈಗ ನೀನು ಮಲಗಿಸ್ತಾರೆ ತೊಟ್ಲಲ್ಲಿ, ತೊಟ್ಲಲ್ಲಿ ಮಲಗಿಸ್ತಾರೆ, ನೀನು ತೊಟ್ಲಿಗೆ ಹಾಕ್ತೀವಿ ಯುಕ್ತ.
ಹ್ಮ್ ಎಲ್ಲಿ ಏನ್ ಮಾಡ್ತಾನೆ ನಂಗೆ ಗೊತ್ತಾ? ಏನು ಮಾಡ್ತಾ ಇದೀಯ ನಂಗೆ?
ಅಯ್ಯೋ, ನೀ ಏನೋ ಮಾಡ್ತಿದೀವಿ ಕಣೆ.
ಯಾರಾದ್ರೂ
ಮೂರು ಜನ ತೂಗ್ಬೇಕು. ಬಾರೆ ಸುಸ್ಮಿತಾ ನೀನು.
ತೂಗ್ರಿ ನೀವು.
Ranjitha ಬಾರೆ, ಮೂರು ಜನ.
ಇಲ್ಲಿ ಇಲ್ಲಿ
ಐತೆ.
ಕಾಲ್ ಮೇಲೇನೆ, ನೀನು ಉದ್ದ ಆಗ್ಬಿಟ್ಟಿದ್ಯಾ, ಮುಂಚೆ ಹೋಗ್ತಿದ್ದೆ ಒಳಕ್ಕಿಗೆ ಆಗಲ್ಲ.
ಅಮ್ಮ ಅಮ್ಮ
ಅಪ್ಪ ಅಳು ಅಳುಬೇಡ ಅಳುಬೇಡ ಅಳುಬೇಡ. ಬಾಯಿಗೆ ಬೇಕು, ಫೋಟೋ ತೆಗಿತಾರೆ. ಒಂದು ಶಾಸ್ತ್ರ ಇವೆಲ್ಲ. ನಗ್ಬಾರ್ದು, ಅಳ್ಬೇಕು. ಅಳೆ ಅಳೆ.
ಆ ಯುಕ್ತ
ಆ ಆ ಅನ್ನೆ. ಇಲ್ಲೋಡೆ, ಅಮ್ಮನ್ ನೋಡ್ಬೇಕು. ಆ ಆ ಅನ್ನು. ಅಲ್ಲಿ ನೋಡು ಕಡೆ ನೋಡು. ಮತ್ತೆ ಸುಮ್ಮನೆ ಅವೆಲ್ಲ ಶಾಸ್ತ್ರ ಇಳಿಸುವಾಗ.
ಹಂಗಾರೆ ಇಳ್ಸಮ್ಮ, ಬೇಡ ಅವಳು ಪಾಪನೇ ಇಳ್ಸ್ಕೊಳ, ಪಾಪನೇ ಕುಣ್ಸೋಣ.
ಹ್ಞೂ, ಹಂಗೆ. ಜೋ ಜೋ ಲಾಲಿ ನಾ ಹಾಡುವೆ ಚಿನ್ನ.
ಮಗನ ಮಲಗಿಸಿ
ಹೂವ ಜಾಗವೇ ಇಲ್ಲ.
ನಾನು ಇಳಿಸಿದ ಇಳಿಸಿ ನನ್ನ
ಮುದ್ದಾಡುವೆ ಹೂವಂತ ಮನಸ್ಸು ತಾ ಮೂಡಿ ಬರಲಿ, ನಗುವ ಅಳುವ ಕಣ್ಣಲ್ಲಿ ಜೋ
ನನ್ನ ಇಳಿಸಿ ಇಳಿಸಿ ಇಲ್ಲಿ
ಇಳಿಸ್ಬೇಕಂತ ಇಳಿಸ್ರಮ್ಮ ಸಾಕಂಗಾರೆ.
ಜೋ. ಸಾಕ ಮಗನೇ.
ಇಳಿಸಿ ಸಾಕು.
ಹ್ಞೂ, ಕೊಡು ಆರೆಂಜ್ ಬಾಟ್ಲು. ಎತ್ಕೊಳ್ಬೇಕಾದ್ರೆ ಇದು ಹುಷಾರಾಗಿ ಬಟ್ಟೆ ಕಟ್ಕೊಂಡ್ಬಿಡ್ಬೇಕು ಇಲ್ಕೊಂಡೊಂದ ಅಲ್ವಾ?
ಆ್ಯಂಡ್ Ranjitha ಸ್ವಲ್ಪ ದಪ್ಪ ಇದ್ದಾಳೆ ಅಂದ್ಬಿಟ್ಟು ಅವಳು ವಿಡಿಯೋ ಮುಂದೆ ಬರೋಕ್ಕೆ ಇಷ್ಟಪಡಲಿಲ್ಲ. ನೋ ಫೋರ್ಸ್, ಯಾರಿಗೂ ಫೋರ್ಸ್ ಇಲ್ಲ. ಅವಳು ಪ್ಲೀಸ್ ಕಣೆ ಸ್ವಲ್ಪ ಸಣ್ಣ ಆಗ್ತೀನಿ ಕೊಡು, ಹಂಗಿದ್ದೀನಿ ನೋಡಿ ನಾನು ಅಂತೆಲ್ಲ. ಅವಳಿಗೆ ಅದು ಇದೆಲ್ಲ ಕಟ್ಕೊಳ್ಳೋದು, ಮಫ್ಲರ್ ಕಟ್ಕೊಳ್ಳೋದು ಅದೆಲ್ಲ ಅವಳು ಒಂಥರ ಇರಿಟೇಷನ್ ಫೀಲ್ ಆಗ್ಬಿಟ್ಟೈತೆ. ಏ ಏನು ನನ್ನನ್ನು ಹಿಂಗೆ ಮಾಡಿಕ್ಬಿಟ್ಟವ್ರೆ ಅಂತ ಅಂತಿದ್ಲು ಪಾಪ. ಬಟ್ ಬಾಣಂತನ ಟೈಮಲ್ಲಿ ಎಲ್ಲರೂ ಹಾಗೆ ಅಲ್ವಾ, ಮಫ್ಲರ್ ಹಾಕೋಬೇಕು, ಆಮೇಲೆ ಸಾಕ್ಸ್ ಹಾಕೋಬೇಕು, ಆಮೇಲೆ ಹೊಟ್ಟೆಗೆ ಬಟ್ಟೆ ಕಟ್ಟಬೇಕು, ಎಲ್ಲ ಏನೇನೋ ಇರುತ್ತೆ. ಅವಳಿಗೂ ಕೂಡ ಸ್ವಲ್ಪ ಹೊಟ್ಟೆ ಎಲ್ಲ ಜಾಸ್ತಿ ಇರೋದೆ, ಅದೆಲ್ಲ ಸ್ವಲ್ಪ ಕರಗಿಸ್ಕೋಬೇಕು. ಸೊ ಇಷ್ಟೆಲ್ಲ ಪ್ರೊಸೀಜರ್ ಇರೋದ್ರಿಂದ ಅವಳು ಕೂಡ ವೀಡಿಯೋಗೆ ಬರಲಿಲ್ಲ ಅಷ್ಟೇ. ಬಟ್ ಅಮ್ಮ ಮಗು ಇಬ್ಬರು ಕೂಡ ಆರೋಗ್ಯವಾಗಿದ್ದಾರೆ ಆ್ಯಂಡ್ ಇಬ್ಬರು ಕೂಡ ಚೆನ್ನಾಗಿದ್ದಾರೆ. So thank you so much. ಎಲ್ಲರೂ ಹೇಳಿಲ್ಲ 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 ಅಂತೇಳಿ ನಾನು ಹೇಳಿರಲಿಲ್ಲ. ಅವರೇ ಫೋಟೋ ಹಾಕ್ಲಿ ಅಂದ್ಬಿಟ್ಟು ಸುಮ್ಮನಿದ್ದೆ. ಅದೇ ಫೋಟೋನೋ ವೀಡಿಯೋನೋ ಅವರೇ ಹಾಕ್ಲಿ, ಆಮೇಲೆ ನಾನು ಹಾಕ್ ಹೇಳ್ಕೊಳ್ಳೋಣ ಅಂತ ನಾನು ಸುಮ್ಮನಿದ್ದೆ, ಅದಕ್ಕೆ ಹೇಳಿರಲಿಲ್ಲ ಅಷ್ಟೇ. ಈಗ ಎಸ್, ಫೈನಲಿ ನನ್ನ ತಂಗಿಗೆ ಗಂಡು ಮಗು ಆಯಿತು. ನನಗೂ ಅಷ್ಟೇ, ನನಗೂ ಒಬ್ಬ ಮಗ ಬಂದ ಅಂತ ಹೇಳ್ಕೊಳಕ್ಕೆ ಖುಷಿ ಪಡ್ತೀನಿ. ಸೊ ನಾವು ಮಾಡ್ಕೋತೀವೋ ಮಗುನ, ನೆಕ್ಸ್ಟ್ ಮಗುನ, ಇಲ್ಲಾಂದರೆ ಸುಮ್ಮನಿರ್ತೀವೋ ನಮಗಂತೂ ದೇವರಡೆ ಗೊತ್ತಿಲ್ಲ, because ನಾನು ಅದಕ್ಕೆ ಪ್ರಿಪೇರ್ ಆಗಿಲ್ಲ ಇನ್ನು. ಆ್ಯಂಡ್ ನನ್ನ ತಂಗಿಗೆ ಮಗು ಆಗಿದ್ದು ನನಗೆ ಮಗು ಆದಷ್ಟು ಖುಷಿ ಆಗ್ತಾಯಿದೆ ಅಷ್ಟೇ ಗೈಸ್. ಸಾರಿ ನಿಮ್ಗೆ ಯಾರಿಗೂ ಹೇಳ್ದೆ ಇದ್ದಿದ್ದಕ್ಕೆ, ನನ್ನ ಇದೊಂದು ಸಲ ಕ್ಷಮಿಸ್ಬಿಡಿ ಅಷ್ಟೇ ಗೈಸ್. ಇವತ್ತಿನ ವ್ಲಾಗ್, ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Love you all, bye.